ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಗೋಸ್ಕರ new exclusive trending demanded collections ತಂದಿದ್ದೀನಿ. ಸ್ಪೆಷಲಿ ಕಲೆಕ್ಷನ್ಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ hitech cities, metro cities, corporate sectors, college girls, womens, youngster, working women ಎಲ್ಲಾರ್ಗೂ ಕ್ಯಾಶುವಲ್ ಟ್ರೆಂಡಿಂಗ್ ವೀಕೆಂಡ್ಸ್ ಅಲ್ಲಿ ನೋಡೋದು western wear ಕಲೆಕ್ಷನ್ಸ್. ಈ western wear varieties Kesaria manufacturers ನಿಂದ ನೈಂಟಿ ನೈನ್ ರುಪೀಸ್ ನಿಂದ ಪರ್ಚೇಸ್ ಮಾಡ್ಕೋಬಹುದು. ವಿಡಿಯೋ ಎಂಡ್ ವರೆಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಟೇಲರ್ಸ್, western wear ಇಟ್ಕೊಂಡು ವ್ಯಾಪಾರ ಮಾಡೋರು, ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋರು, ಎಕ್ಸ್ಪ್ಲೋರ್ ಮಾಡಬೇಕು ಬಿಸ್ನೆಸ್ ನ, ಶೋರೂಮ್ ಮಾಡ್ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ನ ಫ್ಯಾಕ್ಟರಿ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೊಳ್ಳಕ್ಕೆ ವಿಡಿಯೋ ಎಂಡ್ ವರ್ಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು pan India C O D options ಇದೆ. ಪ್ರೀ ಅಡ್ವಾನ್ಸ್ ಬುಕಿಂಗ್ ಪೇಮೆಂಟ್ಸ್ ನೋಡ್ಕೊಂಡು ವಿಡಿಯೋ ಕಾಲಿಂಗ್ ಮೂಲಕ ಪರ್ಚೇಸ್ ಮಾಡ್ಕೋಬಹುದು. ಸೊ ಕಲೆಕ್ಷನ್ಸ್ ನೋಡೋಣ. ಈ ಕಲೆಕ್ಷನ್ಸ್ ಎಲ್ಲ ನೀವು ಬೇಗ ನೀವು ಆಡ್ ಆನ್ ಮಾಡಿ, ಹ್ಯೂಜ್ ಪ್ರಾಫಿಟ್ ಇದೆ. ಅಂಡ್ ನಿಮ್ಮ ಲೊಕೇಶನ್, ನಿಮ್ಮ ಸಿಟಿ, ನಿಮ್ಮ ವೆರ ಲೊಕೇಶನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ ತರ ಮಕ್ಕಳು ಯೂಸ್ ಮಾಡ್ತಾ ಇದ್ದಾರೆ ಅನ್ನೋರ್ಗೆ ಈ ಕಲೆಕ್ಷನ್ಸ್ ಯೂಸ್ಫುಲ್ ಆಗಿರುತ್ತೆ. ಸೊ ಫಸ್ಟ್ ಪ್ಯಾಟರ್ನ್ ಈ ತರ crop top T shirts printed ಅಲ್ಲಿ ಡಾರ್ಕ್ ಮರೂನ್ ಕಲರ್ ತರ ತುಂಬಾ ಫ್ಯಾಬ್ರಿಕ್, ನಿಮ್ಗೆ ಡೌಟೇ ಇಲ್ಲ. ಸೊ ಕ್ವಾಲಿಟಿ ವಿತ್ ಕ್ವಾಂಟಿಟಿ ನಿಮ್ಗೆ ಸೈಜಸ್, ವೆರೈಟೀಸ್, ಕಲರ್ಸ್, ಆಪ್ಷನ್ಸ್ ತುಂಬಾ ಇದೆ. ಕ್ರಾಪ್ ಟಾಪ್ ಟಿ ಶರ್ಟ್ಸ್ ಬೇಕು ಅನ್ನೋರ್ಗೆ ಈ ತರ ಕಲೆಕ್ಷನ್ಸ್ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಪ್ರಾಫಿಟ್ ಇದೆ. ಸೊ ಅದಕ್ಕೆ ಮ್ಯಾನುಫ್ಯಾಕ್ಚರ್ಸ್ ನ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದ್ರೇನೆ ನಿಮ್ಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಕ್ರಾಪ್ ಟಾಪ್ ಫ್ಯಾನ್ಸಿ ಕಲೆಕ್ಷನ್ಸ್ ಅಲ್ಲಿ Jeans, ಪ್ಲಾಜೋಸ್, ಈ ತರ ಫ್ಯಾನ್ಸಿ Tops ಬೇಕು ಅನ್ನೋರ್ಗೆ ಸೆಮಿ ಕಾಲರ್ ವಿತ್ ನಿಮ್ಗೆ ಡಿಜಿಟಲ್ ಪ್ರಿಂಟೆಡ್ ಫುಲ್ ಸ್ಲೀವ್ಸ್ ಅಲ್ಲಿ ವಿತ್ ಲೈನಿಂಗ್ ಈ ತರ ನೀವು ನೋಡ್ಬೋದು. ಸೊ ಪ್ಲೇನ್ ವಿತ್ ವೈಟ್ ಅಲ್ಲಿ ಈ ತರ concept of fancy tops purchase ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಸ್ಟ್ರೆಚಬಲ್, ಈ ತರ ಸ್ಟ್ರೆಚಬಲ್ ಸ್ಕಿನ್ನಿ ಇರೋ ಪ್ಯಾಟರ್ನ್ ಆಫ್ Tops ನೀವು ಪರ್ಚೇಸ್ ಮಾಡ್ಕೋಬಹುದು. ಕಾರ್ಟೂನ್ ಪ್ರಿಂಟೆಡ್ ಮಲ್ಟಿಪಲ್ ಕಲರ್ ಅಲ್ಲಿ ನಿಮ್ಗೆ ಪ್ರಿಂಟ್ ಕೊಟ್ಟಿದ್ದಾರೆ ಪ್ಲೇನ್ ಅಲ್ಲಿ. ಈ ವೆರೈಟಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಸಿಂಪಲ್ ಆಗಿದೆ, ಬಟ್ ಡಿಜಿಟಲ್ ಪ್ರಿಂಟೆಡ್ ಬಂದಿದೆ. So next pattern full covered printed purple color with georgette based sleeves, puffy sleeves. ಅಲ್ಲಿ ನೋಡಿ, ಇದು ನೋಡಕ್ಕೆ ಇದು ನೋಡಕ್ಕೆ ಚಿಕ್ಕದಾಗಿದೆ, ಬಟ್ ಬ್ರಾಡ್ ಆಗಿ ಈ ತರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಎಷ್ಟು ದೊಡ್ಡಾಗಿ ಕೊಟ್ಟಿದ್ದಾರೆ ನೋಡಿ ಈ ತರ. And collar pattern sizes available ಇದೆ. ಇದ್ರಲ್ಲಿನೂ ಲೈನಿಂಗ್ ಇದೆ. And specially fabrics poly cotton, synthetic, ಲೈಕ್ ಜಾರ್ಜೆಟ್ ಅಂಡ್ ನಿಮ್ಗೆ ಸ್ಟ್ರೆಚಬಲ್ ಈ ತರ ಕ್ರೇಪ್ ಫ್ಯಾಬ್ರಿಕ್, ಕಾಟನ್, ಬನಿಯನ್ ಕಾಟನ್, ಈ ತರ western wear ಅಲ್ಲಿ ಡಿಮ್ಯಾಂಡೆಡ್ ಫ್ಯಾಬ್ರಿಕ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋರು ಈ ತರ ವೆರೈಟೀಸ್ ಇದು ನೋಡ್ಬೋದು. ಇಲ್ಲಿ ನೋಡಿ, ದಿಸ್ ಇದೂನು ಸ್ಟ್ರೆಚಬಲ್ ನಿಮ್ಗೆ. ಈ ತರ ಸ್ಕಿನ್ನಿ ಪ್ಯಾಟರ್ನ್ ಇರೋ Tops ನಿಮ್ಗೆ ಬೇಕು ಅನ್ನೋರ್ಗೆ ಈ ತರ ನಿಮ್ಗೆ ನೋಡಿ ಡಿಸೈನರ್ ಕಟ್ ಅಲ್ಲಿ neck pattern, beads, flat buttons ಕೊಟ್ಟಿದ್ದಾರೆ, ಲೈನಿಂಗು ಬಂದಿದೆ. Mini like wine colour printed mini floral print ಕೊಟ್ಟಿದ್ದಾರೆ. ಇದ್ರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ತರ ಪ್ರತಿ ಒಂದು T shirts, fancy tops, three four tops ಬೇಕಾದ್ರೂ printed, plain, classy, butterfly, full sleeves ತುಂಬಾ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern, one piece concept, only one piece ಬೇಕು ಅನ್ನೋರ್ಗೆ box cut designer creamish colour rangoli pattern print ಇದೆ. ಇಲ್ಲಿ ನೋಡಿ, ಇದು ಈ ತರ ನಿಮ್ಗೆ ಬಾಕ್ಸ್ ಕಟ್ ಅಲ್ಲಿನೂ ಒನ್ ಪೀಸ್ ಬೇಕು ಅನ್ನೋರು ಒನ್ ಪೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಟೂ ಪೀಸ್ ಕಾನ್ಸೆಪ್ಟ್ ಇದು ಬಂದ್ಬಿಟ್ಟು ಈ ತರ ಇದೆ, ಬ್ಯಾಕಪ್ not ಮಾಡ್ಕೋಬಹುದು. ಇಲ್ಲಿ ನೋಡಿ, ಸೊ ಇದಕ್ಕೆ ಜಾಕೆಟ್ ಇದೆ, ತೋರಿಸ್ತೀನಿ. ಇದರಲ್ಲಿ ಜಾಕೆಟ್ ಇಲ್ಲಿ ನೋಡಿ, ಈ ತರ ಮಿನಿ ಜಾಕೆಟ್, ಇದರಲ್ಲಿ ನಾಟು ಇದೆ. Two piece concept. So ಈ ತರ two piece concept mini printed floral ತಗೋಬಹುದು. ಲಾಂಗ್ ಗೌನ್ ಬೇಕು ಅನ್ನೋರ್ಗೆ with lining, mini print, grey colour, simple classy grey colour. ಈ ತರ ಅಂಬ್ರೆಲ್ಲಾ ಕಟ್ ಸ್ಲೀವ್ಸ್ ನಿಮ್ಗೆ ಲೇಯರ್ ಕೊಟ್ಟಿದ್ದಾರೆ, ಸ್ಟ್ರೆಚಬಲ್ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಹಿಪ್ಪಲ್ಲಿ ಬಂದ್ಬಿಡುತ್ತೆ. ಲೈನಿಂಗು ಇದೆ ಇದರಲ್ಲಿ, ಒಳಗಡೆ ಲೈನಿಂಗು ಇದೆ. ಈ ತರ ಮಿನಿ ಪ್ರಿಂಟ್ ಬೇಕು ಅನ್ನೋರ್ಗೆ ಒನ್ ಪೀಸ್ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. Collar pattern black, girls favourite colour black. Collar pattern geometrical print, ದೊಡ್ಡ ಬೀಡ್ಸ್ ಕೊಟ್ಟಿದ್ದಾರೆ, ನಾಟು ಬಂದಿದೆ. ಇದು one of the pattern. So ಪ್ರತಿ ಒಂದರಲ್ಲಿ ಕಲರ್ಸ್, ಆಪ್ಷನ್ಸ್, ವೆರೈಟೀಸು ಇದೆ. Parties, discos parties, evening night ಪಾರ್ಟೀಸ್ಗೆ one piece concept, grey colour ಇದೂ ಇದೆ, ಬ್ಲ್ಯಾಕ್ ಕಲರ್ ಇಲ್ಲಿ ನೋಡಿ. ಸೊ this one ಈ ಪ್ಯಾಟರ್ನ್. ಸೊ ಇದು ಜಾಕೆಟ್, ಇದು ಬಂದ್ಬಿಟ್ಟು ಈ ತರ ಬಂದ್ಬಿಡುತ್ತೆ. ಇಲ್ಲಿ ನೋಡಿ. ಸೊ ಟೂ ಪೀಸ್, ಬಟ್ ಇದು ಒನ್ ಪೀಸ್ ತರ ಇರುತ್ತೆ.
ಫ್ರೆಂಡ್ಸ್, ಇದೆಲ್ಲ ನಾನು ಇವಾಗ ತೋರಿಸಿರೋದು T shirts, crop top, tops, fancy and stylish, one piece, one piece, two piece, printed, bold printed, collar pattern, semi U collar pattern, ಈ ತರ ಗೌನ್ ಪ್ಯಾಟರ್ನ್, ಎಲ್ಲಾ ವೆರೈಟೀಸ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬೇಕು ಅನ್ನೋರ್ಗೆ ಇಲ್ಲಿ ಸ್ಟಾಕ್ ಇದೆ. ಕಸ್ಟಮರ್ ಆರ್ಡರ್ ಪರ್ಚೇಸ್ ಮಾಡಿದ್ದಾರೆ. ಈ ತರ ನೀವು ನೋಡ್ಬೋದು ಎಷ್ಟು ವೆರೈಟೀಸ್ ಕಸ್ಟಮರ್ ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ನೀವು ಈ ತರ ಕಲೆಕ್ಷನ್ಸ್ ಬೇಕು ಅನ್ನೋರು ವಿಸಿಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ. ಪ್ರತಿಯೊಂದು ಸೈಜಸ್ ಇರ್ಲಿ, ವೆರೈಟೀಸ್ ಇರ್ಲಿ, ಅನ್ಕೌಂಟಬಲ್ ವೆರೈಟೀಸ್ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಅಂಡ್ ಇಲ್ಲಿನೂ ನೋಡ್ಬೋದು, ಆಕ್ಚುಲಿ ಕಸ್ಟಮರ್ಸ್ ಇದು ಗೋಡೌನ್ ಅಲ್ಲಿ ಅಲೈನ್ಮೆಂಟ್ ಈ ತರ ಸೆಗ್ರಿಗೇಟ್ ಮಾಡ್ತಾ ಇದ್ದಾರೆ ಸಾರೀಸ್ ನ. ಗೋಡೌನ್ ಅಂದ್ರೆ ಒಂದು ಅಲ್ಲಿ ಸ್ಟಾಕ್ ವೇರ್ ಹೌಸ್ ಅಲ್ಲಿ ಈ ತರ ಕಲೆಕ್ಷನ್ಸ್ ಏನಾದ್ರು ಒಂದು ಸೆಗ್ರಿಗೇಟ್ ಮಾಡ್ಬೇಕು, ಲೇಬಲಿಂಗ್ ಮಾಡ್ಬೇಕು, ಕಲೆಕ್ಷನ್ಸ್ ಕಿಡ್ಸ್ ಇರ್ಲಿ, western wear ಇರ್ಲಿ, ಒಂದೊಂದು ಸೆಗ್ರಿಗೇಟ್ ಮಾಡಿ ಅಲೈನ್ ಮಾಡ್ಬೇಕು ಅನ್ನೋರ್ಗೆ ಇಷ್ಟು ದೊಡ್ಡ ಕೆಲಸ ಇರುತ್ತೆ. ಅದಕ್ಕೆ ನಿಮ್ಗೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಬಂದ್ಬಿಟ್ಟು ನೋಡಿದ್ರೆ ಟೈಮ್ ಬೇಕು. ಒಂದ್ ದಿನ ಎರಡ್ ದಿನ ನೀವು ಟ್ರಾವೆಲ್ ಮಾಡಿ ಬಂದು ನೋಡಿದ್ರೆ ಆಪ್ಷನ್ಸ್ ತುಂಬಾ ಇದೆ. ಕುರ್ತಿಯಾ, ಸಾಡಿಯಾ, western wear, men wear, kids collections. So investment ಮಾಡಿ ನಿಮ್ಮ ಲೊಕೇಶನ್ಗೆ, ನಿಮ್ಮ ಸ್ಟೇಟ್ ಅಲ್ಲಿ ಏನ್ ಹೋಗ್ತಾ ಇದೆ, ಏನ್ ಮೂವ್ ಆಗ್ತಾ ಇದೆ, ಆ ತರ ನೀವು ಕ್ಲಾತಿಂಗ್ ಸ್ಟೋರ್ಗೆ ಪ್ಲಾನ್ ಮಾಡಿ ಬಜೆಟ್ ಮಾಡ್ಬಿಟ್ಟು ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಈ western wear ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನ ಕಾಂಟ್ಯಾಕ್ಟ್ ಮಾಡಿ, ವಿಸಿಟ್ ಪರ್ಚೇಸ್ ಮಾಡಿ. ಸಿ ಒ ಡಿ ಆಪ್ಷನ್ಸ್ ನೂ ಇದೆ ನಿಮ್ಗೆ. ಸೆಟ್ ಟು ಸೆಟ್ ತಗೋಬೇಕು, ಸಿಂಗಲ್ ಪೀಸಸ್ ಇಲ್ಲ. ಅಂಡ್ ವಿಸಿಟ್ ಪರ್ಚೇಸ್ ಮಾಡ್ಬೇಕು ಅನ್ನೋರು ಏರ್ಪೋರ್ಟ್ ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನ್ ಇಂದಾನು ಬರ್ಬೋದು. Surat ಬಂದ್ರೆ Millennium Textile Building, first floor, Kesaria Manufacturers ಬನ್ನಿ. ಅಂಡ್ ನಿಮ್ಗೆ ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ಸೊ ಯಾರಾದ್ರು ಬ್ರೋಕರ್ಸ್ ಕರೆದ್ರೆ ಅವಾಯ್ಡ್ ಮಾಡ್ಕೊಳ್ಳಿ, ಡೈರೆಕ್ಟ್ ಲೊಕೇಶನ್ ಮಾಡ್ಕೊಂಡು ನೀವೇ ಬರ್ಬೋದು. So keep supporting me. Next ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರ ಹತ್ರನೂ ಲಿಂಕ್ ಶೇರ್ ಮಾಡ್ಕೊಳ್ಳಿ. ಹೊಸ ಕಲೆಕ್ಷನ್ ಜೊತೆ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।